ಇದ್ರ ಜೊತೆಗೆ ಪಹಲ್ಗಾಮ್ನಲ್ಲಿ ನಡೆದಂಥ ಘಟನೆಯನ್ನು ಒಕ್ಕೋರ್ಲಿಂದ ನಾವೆಲ್ಲ ಖಂಡಿಸಿದ್ವಿ, ಪಕ್ಷಾತೀತವಾಗಿ ಖಂಡಿಸಿದ್ವಿ. ಒಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿಯವರು ಕೇಂದ್ರ ಸರ್ಕಾರ ಜೊತೆಗಿದ್ದೀವಿ ಅಂತ ಹೇಳಿದರು. ಮತ್ತೊಂದು ಕಡೆ ಭದ್ರತಾ ವೈಫಲ್ಯ ಅಂತೇಳಿ ಮುಖ್ಯಮಂತ್ರಿಗಳು ಒಳಗೊಂಡಂತೆ, ಖರ್ಗೆ ಅವರು ಒಳಗೊಂಡಂತೆ ಅವರ ಸಚಿವ ಸಂಪುಟದ ಭಾಳಷ್ಟು ಜನ ಸಚಿವ ಸಚಿವರುಗಳು ಹೇಳಿಕೆ ಕೊಟ್ಟರು. ಅಂದರೆ ವಿಭಿನ್ನವಾದ ಹೇಳಿಕೆಗಳು, ಅವರಲ್ಲೇ ಗೊಂದಲ ಇದೆ. ಇದ್ರ ಜೊತೆಗೆ ಕಾಂಗ್ರೆಸ್ಸಿನ ಸಾಮಾಜಿಕ ಜಾಲತಾಣದಲ್ಲಿ ಮೋದಿ ಗಾಯಬ್ ಅಂತಾಕಿ, ಮೋದಿ ಕಾಣೆಯಾಗಿದ್ದಾರೆ ಅಂತ ಹೇಳಿ ಇಡೀ ದೇಶದ ಜನ ಛೀಮಾರಿ ಹಾಕಿದ ಮೇಲೆ ಆ ಹಾಕಿರ್ತಕ್ಕಂಥ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿರ್ತಕ್ಕಂಥ ಪೋಸ್ಟನ್ನು ಡಿಲೀಟ್ ಮಾಡಿದರು. ಯಾಕೆ ಡಿಲೀಟ್ ಮಾಡಿರಿ ಅಂದರೆ ಜನ ಛೀಮಾರಿ ಹಾಕಿದ್ರಂತಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಚ್ಚರಿಕೆಯನ್ನು ಕೊಡ್ತಾರೆ, ಅವರ ವೇಣುಗೋಪಾಲ್ ಎಚ್ಚರಿಕೆಯನ್ನು ಕೊಡ್ತಾರೆ. ಯಾಕಂದರೆ ರಾಜ್ಯದಲ್ಲಿ Siddaramaiah ನವರು ಯುದ್ಧ ಅನಿವಾರ್ಯ ಅಲ್ಲ ಅಂತ ಹೇಳಿದರು. ಮತ್ತು ಸಾವಿನ ಮನೆಯಲ್ಲಿ ನೋಡಿ ಇಪ್ಪತ್ತಾರು ಜನ ಇವರು ಸರ್ಕಾರ ಸಾಧನೆ ಅಂತಾರೆ, ಇನ್ನೊಂದು ಕಡೆ ಬೆಲೆ ಏರಿಕೆ ವಿರುದ್ಧ ಆಕ್ರೋಶ ಅಂತ ಹೇಳ್ತಾರೆ. ನಾನು ಕೇಳ್ತೀನಿ Siddaramaiah ನವರೇ, ಅಗತ್ಯ ವಸ್ತುಗಳು ಬೆಲೆ ಏರಿಕೆ ಏರಿಸಿದ್ದು ನೀವು, ಪೆಟ್ರೋಲ್ ಡೀಸೆಲ್ ದರ ತೆರಿಗೆ ಹಾಕಿದ್ದು ನೀವು, ಹಾಲಿಗೆ ದುಪ್ಪಟ್ಟು ದರ ಏರಿಸಿದ್ದು ನೀವು, ಅಗತ್ಯ ವಸ್ತುಗಳು ಕಾಫಿ ಟೀ ಇರ್ಬೋದು, ಯಾವುದೇ ವಸ್ತುಗಳು ಇರ್ಬೋದು, ಬೆಲೆ ಏರಿಕೆ ಮಾಡಿದ್ದು ನೀವು. ಕೇಂದ್ರ ಸರ್ಕಾರ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಯಾವುದೇ ನೈತಿಕ ಹಕ್ಕಿಲ್ಲ Siddaramaiah ನವರು, ಡಿ ಕೆ ಶಿವಕುಮಾರ್ ಅನ್ನೋದು ಮರಿಬಾರ್ದು. ನಿನ್ನೆ ದಿವಸ Siddaramaiah ನವರು ಸಂತೋಷ್ ಲಾಡು Pakistan ಕ್ಕೆ ನುಗ್ಗಿ ಹೊಡೀರಿ ಅಂತ ಹೇಳಿದ್ರು. ಎಸ್, ಸ್ವಾಗತ ಮಾಡ್ತೀವಿ ನಿಮ್ಮ ಹೇಳಿಕೆಗಳನ್ನು. ಸಂತೋಷ್ ಲಾಡು ಒಬ್ಬ ಸಚಿವ, ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು, ಎರಡನೇ ಬಾರಿ ಸಚಿವನಾಗಿದೆಯಾ ಸಂತೋಷ್ ಲಾಡ್ ಮಿಸ್ಟರ್. Mysuru ಲ್ಲಿ ನಿನ್ನೆ ಏನು ಹೇಳಿಕೆ ಕೊಟ್ಟಿದ್ದೀ? ಅತ್ಯಾಚಾರ ಆಗಿದೆ. ಏನು ಅತ್ಯಾಚಾರ ಆಗಿದೆ? ಅತ್ಯಾಚಾರದ ಅರ್ಥ ಗೊತ್ತೈತಾ ಮಿಸ್ಟರ್ ಸಂತೋಷ್ ಲಾಡ್? ಶಬ್ದಗಳು ಬಳಕೆ ಮಾಡುವಾಗ ಎಚ್ಚರಿಕೆಯಿಂದ ಮಾತಾಡಬೇಕು. ಇಡೀ ದೇಶ, ಕರ್ನಾಟಕ ಮತ್ತು ಇಡೀ ದೇಶದಲ್ಲಿ ಅವ್ರಿಗೆ ಅತ್ಯಾಚಾರ ಆಗಿದೆ. ಒಂದು ಕಡೆ ಬ Pakistan ನುಗ್ಗುಡಿರಿ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಅತ್ಯಾಚಾರ ಅಂತಾರೆ. ಅಂದರೆ ಮತ್ತು ಪ್ರಚೋದನೆ. ನೀವು ಏನು Pakistan ಕುಮ್ಮಕ್ಕು ಕೊಡ್ತಾ ಇದ್ದೀರಾ ನಿಮ್ಮ ಹೇಳ್ಕೊಳ್ಳಿ. ಯಾಕೆ Siddaramaiah ನವರು ಒಂದೇ ರಾತ್ರಿಯಲ್ಲಿ ಜಗತ್ ಪ್ರಸಿದ್ಧರಾಗಿದ್ದರು Pakistan ದ ಎಲ್ಲ ಚಾನೆಲ್ಗಳಲ್ಲಿ. ಸನ್ಮಾನ್ಯ Siddaramaiah ನವರೇ, ನಾನು ನಿಮಗೆ ಬಹಿರಂಗವಾಗಿ ಸವಾಲಾಗ್ತಿದ್ದೀನಿ. ಒಂದು ಜಾತಿ ಜನಗಣತಿಯಲ್ಲಿ ಎಡವಿದ್ದೀರಿ, ಇನ್ನೊಂದು ಅಧಿಕಾರಿಗಳಿಗೆ I A S I P S ಕಪಾಳ ಮೋಕ್ಷ ಮಾ ಕಪಾಳ ಮೋಕ್ಷ ಮಾಡಿ ನಿಮ್ಮ ನಿಮ್ಮ ಕಡೆಯವರು ಏ ತಪ್ಪಾಗಿಲ್ಲ ಅಂತ ಹೇಳ್ತಾರೆ. ಸಾಮಾಜಿಕ ಜಾಲತಾಣ ಅಷ್ಟೇ ಅಲ್ಲ, ಮಾಧ್ಯಮದಲ್ಲಿ ವರದಿಯಾಗಿದೆ. ನಾವು ಅವತ್ತು ಹೇಳಿದ್ವಿ, ಇವತ್ತು ಹೇಳ್ತೀವಿ, Siddaramaiah ನವರು ಬಹಿರಂಗ ಒಬ್ಬ ಹಿರಿಯ ರಾಜಕಾರಣಿ ಹಿರಿಯ ರಾಜಕಾರಣಿ ಹದಿನಾರು ಬಜೆಟ್ ಮಂಡಿಸಿದ್ದಾರೆ. ನಿಮಗೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕರ ಬಗ್ಗೆ ವಿಶ್ವಾಸವಿಲ್ಲ. ಒಂದು ಕಡೆ ನಮ್ಮ ಪ್ರತಿಪಕ್ಷದ ಹದಿನಾರು ಜನ ಶಾಸಕರನ್ನ ನೀವು ಅಮಾನತು ಮಾಡಿಸ್ತೀರಿ. ಇವ್ರು ಹೇಳ್ತಾರೆ ಯು ಟಿ ಖಾದರ್ ನನಗೆ ಅಧಿಕಾರ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಒಂದು ರೀತಿ ಮಹಮ್ಮದ್ ಬಿನ್ ತುಘಲಕ್ನಂತೆ Siddaramaiah ನಿಮ್ಮ ಸರ್ಕಾರ ನಡೀತಾ ಇದೆ, ಇದು ಭಾಳ ದಿವಸ ನಡೆಯಲ್ಲ, ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ಇಚ್ಛೆ ಪಡ್ತೀನಿ. ಒಂದು ಕಡೆ ಕೇಂದ್ರ ಸರ್ಕಾರ ಜಾತಿ ಜನಗಣತಿಯನ್ನು ಸ್ವಾಗತ ಮಾಡ್ತೀವಿ, ರಾಜ್ಯ ಸರ್ಕಾರ ಜಾತಿ ಜನಗಣತಿಯನ್ನು ಅಮಾನತಿನಲ್ಲಿ ಇಡಬೇಕು. ಇದ್ರ ಜೊತೆಗೆ Siddaramaiah ನವರು ರಾ ಅವರು ಬೇಷರತ್ ಕ್ಷಮೆಯನ್ನು ಕೇಳಬೇಕು. ಅಧಿಕಾರಿಗಳಿಗೆ ಕಪಾಳ ಮೋಕ್ಷ ಇರ್ಬೋದು, ಅವ್ರ ಕಾರ್ಯಕರ್ತರಿಗೆ ಕಪಾಳ ಮೋಕ್ಷ ಇರ್ಬೋದು. ಭಾಳಷ್ಟು Siddaramaiah ನವರು ವಿವಾದಗಳ ಮೇಲೆ ಸಿಕ್ಕೊಳ್ತಾರೆ. ಮೊನ್ನೆ I P S ಅಧಿಕಾರಿಗೆ ಯಾವನೋ ಬಾರಲ್ಲಿ ಒಂದು ಕಪಾಳ ಮೋಕ್ಷ ಮಾಡಿ I A S ಮಾಡಿದರು I P ಎಸ್ಗೆ. ಆದರೆ ಕಳೆದ ತಿಂಗಳು ಹೊಸಪೇಟೆ ಜಿಲ್ಲಾಧಿಕಾರಿಗಳಿಗೆ ಗೆಟ್ ಔಟ್ ಅಂದರು. ಅವ್ರ ಕಾರ್ಯಕರ್ತರಿಗೆ ಮುಖಭಂಗ ಕಪಾಳು ಕೊಡಿದ್ದಾರೆ. ಕಾಂಗ್ರೆಸ್ ಇವತ್ತು ರಾಜ್ಯದಲ್ಲಿ ಯಾವುದೇ ಕಾರಣ ಅಧಿಕಾರಕ್ಕೆ ಬಂದರೆ ಬಿಟ್ಟಿ ಭರವಸೆಗಳ ಮೇಲೆ ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ, ಜನರ ಪ್ರೀತಿಯನ್ನು ಗಳಿಸಬೇಕಾಗಿದೆ. ಹಾಗಾಗಿ ಇವರು ಗಾಯಬ್ ಅಂತ ಹಾಕಿದ್ದು ಅಕ್ಷಮ್ಯ ಅಪರಾಧ. ಯಾಕೆ ಡಿಲೀಟ್ ಮಾಡಿದ್ರಿ, ಚೀಮಾರಿ ಹಾಕಿದ್ರು, ಅದಕ್ಕೆ ಉತ್ತರ ಕೊಡ್ಬೇಕಂತೇಳಿ ಒತ್ತಾಯ ಮಾಡ್ತೀನಿ. ಸಂತೋಷ್ ಲಾಡ್ ಅತ್ಯಾಚಾರ ಪದ ಬಳಕೆ ಮಾಡಿದ್ದು ಅಕ್ಷಮ್ಯ ಅಪರಾಧ. ನೋಡಿ, ಇವರು ಏನು ಮಾತಾಡ್ತಾ ಇದ್ದಾರೆ, ನಾಲಿಗೆ ಹಿಡಿತಿಲ್ಲ, ಎಲೆಬಿಲ್ಲದ ನಾಲಿಗೆ ಅಂತೇಳಿ ಹುಚ್ಚುಚ್ಚಾಗಿ ಮಾತಾಡ್ತಾರೆ ಸಂತೋಷ್ ಲಾಡ್ ಅಂತವರು. ಕ್ಷಮೆ ಕೇಳಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ. Thank you.